ಎಲೆಕ್ಷನ್ ಹೊತ್ತಿನಲ್ಲಿ ಬಿಜೆಪಿ ನಾಯಕರಿಗೆ ತಟ್ಟುತ್ತಾ ಇದೆ ಅಭಿಯಾನದ ಎಫೆಕ್ಟ್. ಚಿಕ್ಕಮಗಳೂರಿನಲ್ಲಿ ಶೋಭಾ,ಬೆಳಗಾವಿಯಲ್ಲಿ ಶೆಟ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಬಿಜೆಪಿ ಕಾರ್ಯಕರ್ತರಿಂದಲೇ ನಾಯಕರ ವಿರುದ್ಧ ಅಸಮಾಧಾನ ಕೇಳಿ ಬರ್ತಾ ಇದೆ ಅಭಿಯಾನ. ಗೋ ಬ್ಯಾಕ್ ಶೋಭಾ ಅಂತ ಹೇಳಿ ಚಿಕ್ಕಮಗಳೂರಿನಲ್ಲಿ ನಿರಂತರವಾಗಿ ಅಭಿಯಾನ ನಡೀತಾ ಇದೆ. ಇನ್ನೊಂದು ಕಡೆ ಜಗದೀಶ್ ಶೆಟ್ಟರ್ ವಿರುದ್ಧ ಈ ಅಭಿಯಾನ ಮಾಡುತ್ತಿರುವಂಥವ್ರು ಯಾವುದೋ ಬೇರೆ ಪಕ್ಷದ ನಾಯಕರಲ್ಲ, ಕಾರ್ಯಕರ್ತರಲ್ಲ, ಬದಲಾಗಿ ಅವರದ್ದೇ ಪಕ್ಷದ ಕಾರ್ಯಕರ್ತರು, ಅವರದ್ದೇ ಪಕ್ಷದ ಮುಖಂಡರುಗಳು ಮಾಡ್ತಾ ಇರುವಂಥ ಗೋ ಬ್ಯಾಕ್ ಅಭಿಯಾನ ಇದು. ಬಿಜೆಪಿ ಕಾರ್ಯಕರ್ತರಿಂದಲೇ ನಾಯಕರ ವಿರುದ್ಧ ಅಭಿಯಾನ ಆರಂಭ ಆಗಿದೆ. ಬೆಳಗಾವಿ ಕ್ಷೇತ್ರದಿಂದ ಶೆಟ್ಟರ್ ಸ್ಪರ್ಧಿಸ್ತಾರೆ ಎಂಬ ಚರ್ಚೆ ವದಂತಿ ಹಬ್ಬುತ್ತಾ ಇದ್ದಂತೆ ಆ ಶೆಟ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಅಭಿಯಾನ ಶುರುವಾಗ್ತಾ ಇದೆ. ಮಹಾಂತೇಶ್ ಕವಟಗಿ ಮಠ ಬೆಂಬಲಿಸಿ ಶೆಟ್ಟರ್ ವಿರುದ್ಧ ಅಭಿಯಾನ ಇದು. ಪಕ್ಷದಿಂದ ಪಕ್ಷಕ್ಕೆ ಹಾರುವ ಜಗದೀಶ್ ಶೆಟ್ಟರ್ ನಮಗೆ ಬೇಡ ಎನ್ನುವ ಅಭಿಯಾನ. ಸ್ಥಳೀಯ ನಾಯಕರಿಗೆ ನಮ್ಮ ಮತ, ಅವರೇ ನಮಗೆ ಅಭ್ಯರ್ಥಿ ಆಗಬೇಕು, ಅವರೇ ನಮಗೆ ಹಿತ. ಅಧಿಕಾರಕ್ಕಾಗಿ ಪಕ್ಷ ಬಿಟ್ಟವರಿಗೆ ಕ್ಷೇತ್ರ ಬಿಡೋದು ದೊಡ್ಡದಲ್ಲ ಅಂತ ಹೇಳಿ ಶೆಟ್ಟರ್ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಶೆಟ್ಟರ್ ಅವರ ವ್ಯಂಗ್ಯ ಚಿತ್ರಗಳನ್ನು ರಚಿಸಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಜಗದೀಶ್ ಶೆಟ್ಟರ್ congress ನಿಂದ ಬಿಜೆಪಿಗೆ ವಾಪಸ್ಸಾದ ನಂತರದಲ್ಲಿ ಅವರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೋ ಅನ್ನೋ ವಿಚಾರ ಈಗಲೂ ಕೂಡ ಖಚಿತವಾಗಿಲ್ಲ. ಧಾರವಾಡದಿಂದ ಸ್ಪರ್ಧೆ ಮಾಡ್ತಾರಾ, ಬೆಳಗಾವಿಯಿಂದ ಸ್ಪರ್ಧೆ ಮಾಡ್ತಾರಾ? ಧಾರವಾಡದಿಂದ ಸ್ಪರ್ಧೆ ಮಾಡಿದ್ರೆ pradlhad joshi ಬಿಟ್ಕೊಡ್ತಾರಾ, ಅಥವಾ ಅಲ್ಲಿ ಕವಟಗಿ ಮಠ ಆಕಾಂಕ್ಷಿಯಾಗಿದ್ದಾರೆ ಬೆಳಗಾವಿಯಲ್ಲಿ, ಅವರು ವಿರೋಧ ಇಲ್ವಾ? ವಿರೋಧ ಕಣ್ಣಿಗೆ ಕಾಣಿಸ್ತಾ ಇದೆ. ಇಲ್ಲಿ ವಿರೋಧ ಖಂಡಿತವಾಗೂ ಕಾಣಿಸ್ತಾ ಇದೆ. pradlhad joshi ಅವರು ಯಾವುದೇ ಪ್ರತಿರೋಧ ಒಡ್ಡದಿದ್ರೂ ಕೂಡ ಅನೇಕ ದೊಡ್ಡ ಮಟ್ಟದ ವಿರೋಧ ಪಕ್ಷದ ಒಳಗೆ ನೀಡ್ತಾ ಇದ್ದಾರೆ. ಇನ್ನು ಮಹಾಂತೇಶ್ ಕವಟಗಿ ಮಠ ಪರವಾಗಿ ಅವರ ಬೆಂಬಲಿಗರು, ಕೆಲವಷ್ಟು ಬಿಜೆಪಿ ಕಾರ್ಯಕರ್ತರುಗಳು ಈ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಪೋಸ್ಟರ್ಗಳನ್ನು ಮಾಡೋದ್ರ ಮೂಲಕ, ವ್ಯಂಗ್ಯಚಿತ್ರಗಳನ್ನು ರಚಿಸೋದ್ರ ಮೂಲಕ ಪಕ್ಷದಿಂದ ಪಕ್ಷಕ್ಕೆ ಹಾರುವಂಥ ವ್ಯಕ್ತಿ ಇವರು ಎನ್ನುವ ಪೋಸ್ಟರ್ಗಳು ಅಲ್ಲಲ್ಲಿ ರಾರಾಜಿಸ್ತಾ ಇದ್ದಾವೆ. ಈ ಪೋಸ್ಟರ್ಗಳನ್ನು ನೋಡ್ತಾ ಇದ್ದರೆ ನಿಜಕ್ಕೂ ಕೂಡ ಅಲ್ಲಿ ಪಕ್ಷದ ಒಳಗೆ ಯಾವ ರೀತಿ ಬೇಗುದಿ ಇದೆ, ಪಕ್ಷದಲ್ಲಿ ಅಸಮಾಧಾನಗಳು ಹೇಗಿದೆ, ಬೆಳಗಾವಿಗೆ ಹೋದರೆ ಜಗದೀಶ್ ಶೆಟ್ಟರ್ ಎದುರಿಸಬಹುದಾದಂಥ ಸವಾಲುಗಳೇನು, ಈಗಲೇ ಅವೆಲ್ಲವನ್ನು ಕೂಡ ನೋಡಲಿಕ್ಕೆ ಕಾಣ ಸಿಗ್ತಾ ಇದೆ.